ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಮ್ಮ ಆರ್ ಸಿ ಬಿಯ ಟಾಪ್ ಆರ್ಡ್ರ್ ಯಾವ ರೀತಿ ಇದೆ, ಬೌಲಿಂಗ್ ಆಲ್ರೌಂಡಿಂಗ್ ಅದೇ ರೀತಿ ಬ್ಯಾಟಿಂಗ್ ಆರ್ಡ್ರು, ನಾಲ್ಕು ನಾಲ್ಕು ಮೇನ್ ಪ್ಲೇಯರ್ಸ್ಗಳನ್ನ ಟಾಪ್ ಆರ್ಡ್ರ್ ಅಂತ ಕರೀತಾರೆ. ಅದು ಯಾವ ರೀತಿ ನಮ್ಮ R C B best of the best ಇದೆ. ಒಂಥರ ಕಂಪ್ಯಾರಿಸನ್ ನೋಡ್ತಾರೆ ಎಲ್ಲ ಟೀಮ್ಸ್ಗಳಿಗಿಂತ ನಮ್ಮ ಆರ್ ಸಿ ಬಿದೆ ಒಂಥರ ಬೆಸ್ಟ್ ಆಫ್ the best ಇದೆ. ಅದು ಯಾವ್ಯಾವ ರೀತಿ ಇದೆ ಅನ್ನೋದನ್ನು ಈ ಸದ್ಯದಲ್ಲೇ ಸ್ಟಾರ್ಟ್ ಆಗ್ತಿರುವಂಥ ಈ ಟ್ವೆಂಟಿ ಟೂ ಅಂದರೆ ಸ ಇಪ್ಪತ್ತೆರಡರ ಮಾರ್ಚಿಂದ ಸ್ಟಾರ್ಟ್ ಆಗ್ತಿರೋ ಮೊದಲ ಮ್ಯಾಚ್ ಕೆ ಕೆ ಜೊತೆ ಇರೋದ್ರಿಂದ R C B main consider ಆಗೋದೇ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಯಾವ ರೀತಿ ಇದೆ ಅಂತ ಅದೆಲ್ಲವನ್ನು ಚರ್ಚೆ ಮಾಡೋಣ. ಯಾವ್ಯಾವ ಪ್ಲೇಯರ್ಸ್ಗಳು ಇದ್ದಾವೆ ಈ ಟಾಪ್ ಫೋರಲ್ಲಿ ಅಂತ. ಅದಕ್ಕೂ ಮೊದಲಾಗಿ ಚಾನಲ್ನ ವಿಸಿಟ್ ಮಾಡ್ತಿರೋ ಹೊಸಬ್ರಾಗಿದ್ರೆ ಇನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಚಾನಲ್ಗೊಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಷನ್ ಆನ್ ಮಾಡಿಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡುವಂಥ ವೀಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಅದಕ್ಕಾಗೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಷ್ಟ ಆದ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಸ್ಟ್ರೇಟ್ ಅವೇ ಮೊದಲೇದಾಗಿ ಬ್ಯಾಟಿಂಗ್ ಆರ್ಡ್ರಿಗೆ ಬಂದರೆ, ಎಸ್ ನಮ್ಮ ಆರ್ ಸಿ ಬಿದ ದೈತ್ಯ ಟಾಪ್ ಫೋರ್ ಆರ್ಡ್ರ್ ಯಾವ ರೀತಿ ಇದೆ ಅಂತ ಹೇಳಿದ್ರೆ, yes first of all first step ಆಗಿ ಬರ್ತಾರೆ ಎಸ್ ವಿರಾಟ್ ಕೊಹ್ಲಿ ಅವರು, ನಂಬರ್ ಒನ್ ಓಪನರ್. ಅದೇ ರೀತಿಯಾಗಿ leader leading from the front ಆಗಿ ಆರ್ ಸಿ ಬಿಲಿ ಇದ್ದರೂ ಕೂಡ, ಅಂದರೆ ಕ್ಯಾಪ್ಟನ್ ಬೇರೆಯವರು ಇದ್ದರೂ ಕೂಡ ಲೀಡಿಂಗ್ ಫ್ರಮ್ the front ಆಗಿ ಎಲ್ಲೂ ಕೂಡ ಹೋದರೂ ಕೂಡ ವಿರಾಟ್ ಕೊಹ್ಲಿ ಅವರು ಕಾಣಿಸ್ಕೊಳ್ಳೋದು. ಅದಕ್ಕಾಗಿ ಮೊದಲ ಪಿಕ್ಕಾಗಿ ವಿರಾಟ್ ಕೊಹ್ಲಿ ಅವರು ಆ್ಯಸ್ ಅ ಓಪನರ್. ಅದೇ ರೀತಿಯಾಗಿ ಒಂಥರ ಮೇನ್ ಕನ್ಸಿಡರ್ I P ಎಲ್ನಲ್ಲಿ ಬಂದರೆ ವಿರಾಟ್ ಕೊಹ್ಲಿ ಅವರು ಆಗ್ತಾರೆ ಓಪನರ್. ಬೆಸ್ಟ್ ಫಿನಿಷರ್ ಆಗು ಕೂಡ ಕೊನೆ ತನಕ ನಿಂತ್ಕೊಂಡಿರೋರು, ಒಂಥರ ಎಲ್ಲ ಫೀಲ್ಡಿಂಗ್ ಅಟ್ಯಾಕಲ್ಲಿ ಕೂಡ ಒಳ್ಳೆ ಜಬರ್ದಸ್ತ್ ಆ ರೀತಿ ಆಟ ಆಡುವಂಥ ವಿರಾಟ್ ಕೊಹ್ಲಿ ಅವರು ಇರ್ತಾರೆ. ಸೆಕೆಂಡಲ್ಲಿ ಎಸ್ ಫಿಲ್ ಸಾಲ್ಟ್ ಅವರು, ಎಸ್ ಇಂಗ್ಲೆಂಡ್ನ big opener, left hander opener ಆಗಿರುವಂಥ ಫಿಲ್ ಸಾಲ್ಟ್ ವಿರಾಟ್ ಕೊಹ್ಲಿ ಅಂತೂ ಭರ್ಜರಿ ಓಪನಿಂಗ್ ಪ್ಲೇಯರ್. ಒಂದು ಕಡೆ ಹಿಟ್ಟಿಂಗ್ ಎಬಿಲಿಟಿ, ಒಂದು ಕಡೆ ನೋಡಿಕೊಂಡು ನಿಧಾನಗತಿ ಅಂತ ನಿಧಾನಗತಿ ಅಂತೆಲ್ಲ ಸಿಚುವೇಶನ್ಗೆ ತಕ್ಕ ಹಾಗೆ ಆಟ ಆಡುವಂಥ ಪ್ಲೇಯರ್. ಇಬ್ಬರು ಕೂಡ ಒಂಥರ ಬಿಂದಾಸ್ ಪ್ಲೇಯರ್ ಓಪನರ್ ಆಗಿರುವಂಥದ್ದು ಇಬ್ಬರು, ವಿರಾಟ್ ಅದೇ ರೀತಿ ಫಿಲ್ ಸಾಲ್ಟ್ ಅವರು. ನೆಕ್ಸ್ಟಲ್ಲಿ ಬರ್ತಾರೆ ಎಸ್ ಕ್ಯಾಪ್ಟನ್ ಆಗಿರುವಂಥ ರಜತ್ ಪಟಿದಾರ್ ಅವರು. ಹೌದು, ಈ ಬಾರಿ ಮಧ್ಯಪ್ರದೇಶನ ಯಾವ ರೀತಿ ಲೀಡಿಂಗ್ ಫ್ರಮ್ the front ಆಗಿ ಕ್ಯಾಪ್ಟನ್ ಆಗಿ ರಜತ್ ಪಟಿದಾರ್ ಅವರು ಲೀಡ್ ಮಾಡಿದ್ರು, ಅದೇ ರೀತಿ ನಮ್ಮ ಆರ್ ಸಿ ಬಿನೂ ಕೂಡ ಫೈನಲ್ ಕಡೆ ಕರ್ಕೊಂಡು ಹೋಗಲಿ. ಮತ್ತು ಇವ್ರದ್ದು ಒಳ್ಳೆ ಅಂದರೆ ಕ್ಯಾಪ್ಟನ್ಸಿ ಸ್ಟ್ಯಾಟ್ ಕೂಡ ಇದೆ. ಅದೇ ರೀತಿಯಾಗಿ ಬ್ಯಾಟಿಂಗಲ್ಲೂ ಕೂಡ ಅನ್ಬಿಲೀವೇಬಲ್ ನಾಕ್ಸ್ಗಳನ್ನು ಆಟ ಆಡ್ತಾರೆ, ಹ್ಯೂಜ್ ಹ್ಯೂಜ್ ಸಿಕ್ಸಸ್ಗಳಲ್ಲಿ ಡೀಲಿಂಗ್ ಮಾಡ್ತಾರೆ ರಜತ್ ಪಟಿದಾರ್ ಅವರು. ಅದಕ್ಕೆ ನಮ್ಮ ಆರ್ ಸಿ ಬಿ ಇವ್ರ ಮೇಲೆ ಸಿಕ್ಕಾಪಟ್ಟೆ ನಂಬಿಕೆ ಇಟ್ಕೊಂಡು ಕ್ಯಾಪ್ಟನ್ಸಿನ ಕೊಟ್ಟು ಅದನ್ನೇ ನಂಬಿಸ್ಕೊಂಡೇ ಇವರು ಮುಂದುವರಿಸ್ಕೊಂಡು ಹೋಗ್ತಾರೆ ಅಂತ ನನ್ನ ಪ್ರಕಾರ ಕೂಡ ಅನ್ನಿಸ್ತಾ ಇದೆ. ಯಾವುದೇ ರೀತಿ ಆರ್ ಸಿ ಬಿ ಫ್ಯಾನ್ಸ್ಗಳಿಗೂ ಕೂಡ ಒಂಚೂರು ಕೂಡ ಗಿಲ್ಟ್ ತರದೇ ಇರೋ ಥರ ಮಾಡ್ತಾರೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿ ಟಾಪ್ ಫೋರಲ್ಲಿ ನೋಡ್ತಾ ಇರೋದಾದರೆ ಎಸ್ ಲಿವಿನ್ ಲಿವಿಂಗ್ ಸ್ಟೋನ್ ಅವರು ಬರ್ತಾರೆ. ಇವರಂಥರ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ಅಂತೂ ಅಲ್ಲ, ಒಂದು ಕಡೆ ಆಲ್ರೌಂಡ್ ಅಂದರೆ ಮೇನ್ ಬ್ಯಾಟರ್ ಅಂತೂ ಅಲ್ಲ, ಎರಡೂ ಕಡೆ ಪರ್ಫಾರ್ಮೆನ್ಸ್ ಮಾಡುವಂಥವ್ರು ಇವರು ಲಿವಿಂಗ್ ಸ್ಟೋನ್ ಅವರು. ಲಿವಿಂಗ್ ಸ್ಟೋನ್ ಅವರು ನಂಬರ್ ಫೋರಲ್ಲಿ ಬರ್ತಾರೆ ಆ್ಯಸ್ ಅ ಹಿಟ್ಟರ್ ಆಗಿ ಸಿಚುವೇಶನ್ಗೆ ತಕ್ಕ ಹಾಗೆ ನಿಧಾನಗತಿ ಆದರೆ ನಿಧಾನಗತಿ, ಹಿಟ್ಟಿಂಗ್ ಆದರೆ ಹಿಟ್ಟಿಂಗ್, ಬಂದ ವೆರಿ ಫಸ್ಟ್ ಬಾಲಿಂದನೂ ಕೂಡ ಹಿಟ್ಟಿಂಗ್ ಮಾಡುವಂಥ ಲಿವಿಂಗ್ ಸ್ಟೋನ್ ಅವರು. ಒಂಥರ ಟಾಪ್ ಫೋರ್ ನಮ್ಮ R C B batting lineup ಬಂದರೆ ಅದ್ಧೂರಿ ಬೆಂಕಿ ಇದೆ ನಮ್ಮ ಆರ್ ಸಿ ಬಿದು ಟಾಪ್ ಫೋರ್ ಬ್ಯಾಟಿಂಗಲ್ಲಿ ಅಂತಲೇ ಹೇಳ್ಬೋದಾಗಿದೆ. ಅದೇ ನೆಕ್ಸ್ಟಲ್ಲಿ ತೆಗೆದುಕೊಂಡ್ರೆ ಎಸ್ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟ್ ನೆಕ್ಸ್ಟ್ ಪಾರ್ಟಲ್ಲಿ ಆಲ್ರೌಂಡಿಂಗಲ್ಲಿ ಮೊದಲೇದಾಗಿ ಬರ್ತಾರೆ ನಮ್ಮ ಆರ್ ಸಿ ಬಿಯ ಟಾಪ್ ಫೋರಲ್ಲಿ ಬ್ಯಾಟಿಂಗ್ ಆರ್ಡ್ರಲ್ಲಿ ಇರುವಂಥ ಲಿವಿಂಗ್ಸ್ಟನ್ ಅವ್ರನ್ನೇ ತೆಗೆದುಕೊಂಡ್ರು ಕೂಡ ಲಿವಿಂಗ್ಸ್ಟನ್ನ ಮೊದಲೇದಾಗಿ ಇಡೋಣ. ಅವರು ಬೌಲಿಂಗಲ್ಲಿ ಯಾವ ರೀತಿ ಸ್ಕಿಲ್ ಇದೆ ಅಂತ ಹೇಳ್ತಾರೆ, ಒಳ್ಳೆ ಸ್ಪಿನ್ನರ್. ಏನಾದರೂ ಸ್ಪಿನ್ನಿಂಗ್ ಟ್ರ್ಯಾಕಲ್ಲಿ ಅದು ಏನಾದರೂ ಲಕ್ನೋ ಅಂತ ಸ್ಟೇಡಿಯಮಲ್ಲಿ ಆದ್ರಂತೂ ತಿಂದು ಬಿಡ್ತಾರೆ ಸ್ಪಿನ್ನರ್ಸ್ಗಳಿಗೆ, ಅಲ್ಲಿ ಒಳ್ಳೆ ಸಾಥಿರೋದ್ರಿಂದ. ಅದಕ್ಕಾಗಿ ಇಲ್ಲಿ ಮ್ಯಾಕ್ಸ್ವೆಲ್ ತರವೇ ಪಾರ್ಟ್ ಟೈಮ್ ಸ್ಪಿನ್ನರ್ ಆಗಿ ಕೂಡ ಲಿವಿಂಗ್ಸ್ಟನ್ ಅವ್ರನ್ನ ಆ್ಯಡ್ ಮಾಡ್ಬೋದು ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಸೆಕೆಂಡಲ್ಲಿ ಬರ್ತಾರೆ ಟಿಮ್ ಡೇವಿಡ್ ಅವ್ರನ್ನ ಆ್ಯಡ್ ಮಾಡ್ಕೊಳ್ಳೋಣ. ಹೌದು, ಇವರೇನು ಮೇನ್ ಸ್ಪಿನ್ನರ್ ಏನಲ್ಲ, ಅದೇ ರೀತಿಯಾಗಿ ಪಾರ್ಟ್ ಟೈಮ್ ಸ್ಪಿನ್ನರ್ ಆಗಿ ಟಿಮ್ ಡೇವಿಡ್ ಅವರು ಬ್ಯಾಟಿಂಗಲ್ಲಂತೂ ಒಳ್ಳೆ ಕಾಂಟ್ರಿಬ್ಯೂಷನ್ನು ಕೊಡ್ತಾರೆ. ಅಂದರೆ ಫಿನಿಶಿಂಗ್ ಟಚ್ನ ಬೆಂಕಿ ಲಾಂಗ್ ಲಾಂಗ್ ಸಿಕ್ಸಸ್ಗಳಲ್ಲಿ ಡೀಲಿಂಗ್ ಮಾಡ್ತಾರೆ. ಆದರೂ ಕೂಡ ಇವ್ರನ್ನ ಪಾರ್ಟ್ ಟೈಮ್ ಸ್ಪಿನ್ನರ್ ಅಂತಲೇ ಇಟ್ಕೊಂಡು ಕೂಡ ಒಳ್ಳೆಯದಾಗಿ ಸ್ಪಿನ್ ಕೂಡ ಮಾಡ್ತಾರೆ. ಸ್ಪಿನ್ನಿಂಗ್ ಟ್ರ್ಯಾಕ್ ಅದು ಪಾರ್ಟ್ ಟೈಮ್ ಸ್ಪಿನ್ನರ್ ಅಂತಲೂ ಕೂಡ ಲಿವಿಂಗ್ಸ್ಟನ್ ಅದೇ ರೀತಿಯಾಗಿ ಟಿಮ್ ಡೇವಿಡ್ ಅವ್ರನ್ನ ಇಟ್ಕೊಳ್ಬೋದು. ಅದೇ ರೀತಿಯಾಗಿ ಜೆನ್ಯೂನ್ ಅಂದರೆ ಫಾಸ್ಟ್ ಬೌಲರ್ ಆಗಿ ಅಂದರೆ ಇರುವಂಥ ಆಲ್ರೌಂಡರ್ ಆಗಿ ಮನೋಜ್ ಭಾಂಡಗೆ ಅವರು. ಎಸ್, ಮನೋಜ್ ಭಾಂಡಗೆ ಅವರು ಯಾವ ರೀತಿ ಆಲ್ರೌಂಡರ್ ಅಂತ ಹೇಳಿದರೆ ಫಾಸ್ಟ್ ಬೌಲರ್, ಮೀಡಿಯಂ ಪೇಸರ್ ಆಗಿರೋದ್ರಿಂದ ಮತ್ತು ಬ್ಯಾಟಿಂಗಲ್ಲಿ ಕೂಡ ಒಳ್ಳೆ ಫಿನಿಶಿಂಗ್ ಟಚ್ನ ಕೊಡ್ತಾರೆ, ಒಳ್ಳೆ ಗೇಮ್ನ ಫಿನಿಶ್ ಮಾಡೋದು. ಅದೇ ರೀತಿಯಾಗಿ ಫಿನಿಶಿಂಗ್ ರೋಲ್ನ ಅದ್ಭುತವಾಗಿ ನಿಭಾಯಿಸಿರೋದ್ರಿಂದ ಮನೋಜ್ ಭಾಂಡಗೆ ಅವರು ಹೋದ ಆರ್ ಸಿ ಬಿ ಅಂದರೆ ಹೋದ ಸೀಸನ್ ಇವ್ರ ಚಾನ್ಸಸ್ ಕ್ರಿಯೇಟ್ ಆಗಲಿಲ್ಲ, ಆದರೆ ಈ ಬಾರಿ ಚಾನ್ಸಸ್ ಕ್ರಿಯೇಟ್ ಆಗುವ ಸಾಧ್ಯತೆ ಇದೆ. ಈ ಬಾರಿ ಏನು ರಣಜಿ ಟ್ರೋಫಿಲೆಲ್ಲ, ಮಹಾರಾಜ ಟ್ರೋಫಿಲೆಲ್ಲ ಒಳ್ಳೆ ಒಳ್ಳೆ ಫಿನಿಶ್ಗಳನ್ನ ಮಾಡಿದ್ದಾರೆ. ನಮ್ಮ ಆರ್ ಸಿ ಬಿ ಕೂಡ ಒಳ್ಳೆ ಭರವಸೆನ ಇಟ್ಕೊಂಡು ಇವ್ರನ್ನ ಪಿಕ್ ಮಾಡಿರೋದ್ರಿಂದ ಮನೋಜ್ ಭಾಂಡಗೆ ಅವರಿಗೆ ಮೀಡಿಯಂ ಪೇಸರ್, ಅದೇ ರೀತಿಯಾಗಿ ಬ್ಯಾಟಿಂಗಲ್ಲಿ ಎಲ್ಲ ಫಿನಿಶಿಂಗ್ ರೋಲ್ನ ಅದ್ಭುತವಾಗಿ ನಿಭಾಯಿಸ್ತಾರೆ ಅಂತ ಅನ್ನಿಸ್ತಾ ಇದೆ. ನಾಲ್ಕನೇದಾಗಿ ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಬರೋದಾದರೆ ಕೃಣಾಲ್ ಪಾಂಡ್ಯ ಅವರು. Yes, left hander batter, left hander spinner ಆಗಿ ಮಿಡ್ಲ್ ಆರ್ಡರಲ್ಲಿ ಲೆಫ್ಟ್ ಹ್ಯಾಂಡರ್ ಕೊರತೆ ಇದೆ ನಮ್ಮ ಆರ್ ಸಿ ಬಿಗೆ. ಇವ್ರನ್ನ ಈಸಿಯಾಗಿ ಎಲ್ಲೇ ಬೇಕಾದ್ರೆ ಅಪ್ the order promote ಮಾಡ್ಬೋದು ಕೃಣಾಲ್ ಪಾಂಡ್ಯ ಅವ್ರನ್ನ. ಆ ರೀತಿ ಒಳ್ಳೆ ಸಿಚುವೇಶನ್ಗೆ ತಕ್ಕಾಗ ಆಟ ಆಡೋದು, ಫಿನಿಶಿಂಗ್ ಟಚ್ನು ಕೂಡ ಇವ್ರು ಒಳ್ಳೆ ಕೊಡ್ತಾರೆ ಅಲ್ಲಿ ಕೃಣಾಲ್ ಪಾಂಡ್ಯ ಅವರು. ಮತ್ತು ಬೌಲಿಂಗಲ್ಲೂ ಕೂಡ ಮೇನ್ ನಾಲ್ಕು ಓವರ್ನ ಹಾಕೊಳ್ಳೋಂಥ ಕ್ರೂಷಿಯಲ್ ನಾಲ್ಕು ಓವರ್ಸ್ಗಳನ್ನ ಹಾಕ್ತಾರೆ. ಫೀಲ್ಡಿಂಗಲ್ಲೂ ಮೇನ್ ಫೀಲ್ಡರ್ ಆಗಿ ಕೂಡ ಕೆಲಸ ಮಾಡ್ತಾರೆ. ನಮ್ಮ ಆರ್ ಸಿ ಬಿಗೆ ಒಂಥರ ಈ ಟಾಪ್ ಬ್ಯಾಟರ್ ಅದೇ ಟಾಪ್ ಆಲ್ರೌಂಡರ್ ಅಂತೂ very click, very well performance ಮಾಡುವಂಥ ಪ್ಲೇಯರ್ಸ್ಗಳು ಸಿಕ್ಕಿದ್ದಾರೆ ಅಂತಲೇ ಹೇಳ್ಬೋದಾಗಿ. ನೆಕ್ಸ್ಟಲ್ಲಿ ನಮ್ಮ ಆರ್ ಸಿ ಬಿಯ ಟಾಪ್ ಫೋರ್ ಬೌಲಿಂಗ್ ಆರ್ಡ್ರ್ ಯಾವ ರೀತಿ ಇದೆ ಅಂತ ಹೇಳಿದರೆ, ಇದರಲ್ಲಿ ನಮ್ಮ ಆರ್ ಸಿ ಬಿ ಒಂದು ಇಂಜುರಿ ಏನು ಸಮಸ್ಯೆ ಅಂತ ಹೇಳಿದ್ರೆ ಜಾಶ್ ಹ್ಯಾಸಲ್ವುಡ್ ಅವರು ಇವಾಗ ರಿಪೋರ್ಟ್ಸ್ಗಳ ಪ್ರಕಾರ ಅವ್ರು ಬರ್ತಾರೆ, ರಿಕವರ್ ಆಗಿದೆ Pat Cummins, Josh Hazlewood, Mitchell Starc ಅವರು ಅಂತ ರಿಪೋರ್ಟ್ಸ್ಗಳು ಬರ್ತಾ ಇವೆ. ಆದರೂ ಕೂಡ ಏನಾದರೂ ಅನ್ಅವೈಲೇಬಲ್ ಇಲ್ಲದೇ ಇದ್ದರೆ ಅಥವಾ ಇದ್ರಂತೂ ಟಾಪ್ ಫೋರ್ ಅಂದರೆ ಪ್ಲೇಯಿಂಗ್ ಲೆವೆನಲ್ಲಿ should ಇರುವಂಥ ಪ್ಲೇಯರ್ ಇರದೇ ಇದ್ದರೆ ಬೇರೆಯವ್ರು ಯಾರನ್ನಾದ್ರೂ ಆ್ಯಡ್ ಮಾಡ್ಕೊಳ್ಬೋದು. ಅಂದರೆ ಜಾಶ್ ಹ್ಯಾಸಲ್ವುಡ್ ಅವ್ರನ್ನ ಟಾಪ್ ಫೋರಿಂದನೇ ಆ ಕಡೆ ಇಡ್ತಾನೆ, ಅಂದರೆ ಹೆಸರಿಗೆ ಇಡ್ತಾನೆ ಹೌದು, ಟಾಪ್ ಫೋರಲ್ಲಿ ಬೇರೆಯವ್ರನ್ನ ಇನ್ಕ್ಲೂಡ್ ಮಾಡ್ತಾನೆ. ಮೊದಲೇದಾಗಿ ಭುವನೇಶ್ವರ್ ಕುಮಾರ್ ಅವ್ರನ್ನ ಇನ್ಕ್ಲೂಡ್ ಮಾಡೋದಾದರೆ ಒಳ್ಳೆ ಡೆತ್ ಓವರ್ ಸ್ಪೆಷಲಿಸ್ಟು, ಅಂದರೆ ಪವರ್ ಪ್ಲೇಲಂತೂ ತಿಂದು ಬಿಡ್ತಾರೆ ಸ್ವಿಂಗ್ ಏನಾದರೂ ಇದ್ದರೆ ಅದರಲ್ಲಂತೂ ಚಿನ್ ಅಂದರೆ ಚೆನ್ನೈ ಅಂದರೆ ಗ್ರೌಂಡಲ್ಲಂಥದ್ದಾದರೆ ನಮ್ಮ ಆರ್ ಸಿ ಬಿಲೂ ಕೂಡ ಒಳ್ಳೊಳ್ಳೆ ಗ್ರೌಂಡಲ್ಲಿ ಏನಾದರೂ ಸ್ವಿಂಗ್ ಇರುವಂಥ ಗ್ರೌಂಡ್ ಏನಾದರೂ ಆದ್ರಂತೂ ತಿಂದು ಬಿಡ್ತಾರೆ, ಬ್ಯಾಟರ್ಸ್ಗಳಿಗೆ ದಿಕ್ಕಪಾಲಾಗಿ ಮಾಡಿಬಿಡ್ತಾರೆ ಭುವನೇಶ್ವರ್ ಕುಮಾರ್ ಅವರು. ನೆಕ್ಸ್ಟಲ್ಲೇ ತೆಗೆದುಕೊಳ್ಳೋದಾದರೆ ಯಶ್ ದಯಾಲ್ ಅವರು. ಎಸ್, ಯಶ್ ದಯಾಲ್ ಅವರು ಕೂಡ ಕ್ಲಾಸಿಕಲ್ ಲೆಫ್ಟ್ ಹ್ಯಾಂಡ್ ಮೀಡಿಯಂ ಫಾಸ್ಟರ್ ಆಗಿರೋದನ್ನ ಫಾಸ್ಟರ್ ಅಂತ ತಿಳ್ಕೊಳ್ಳಿ, ಮೀಡಿಯಂ ಫಾಸ್ಟರ್ ಅಂತ left hander left arm fast bowler ಆಗಿರೋದ್ರಿಂದ ಒಳ್ಳೆ ಇನ್ ಸ್ವಿಂಗು ಔಟ್ ಸ್ವಿಂಗು ಎಲ್ಲ ಕೂಡ ತರ್ತಾರೆ. ಹೋದ ಬಾರಿ ಯಾವ ರೀತಿ ವೆಲ್ ಡಿಸರ್ವ್ ನಮ್ಮ ಆರ್ ಸಿ ಬಿಲಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದರು. ಮೇಯ್ನಾಗಿ ಡೆತ್ ಓವರಲ್ಲಿ ಸ್ಲೋ ಬಾಲಿಂದ ಇವರು ವೆರಿ ಸ್ಪೆಷಲ್ ಅಂತಲೇ ಹೇಳ್ಬೋದಾಗಿದೆ ಯಶ್ ದಯಾಲ್ ಅವರು. ಅದಕ್ಕಾಗಿ ನಮ್ಮ ಆರ್ ಸಿ ಬಿಗೆ ಇವ್ರ ಮೇಲೆ ಭರವಸೆ ಇಟ್ಕೊಂಡು ನಾಲ್ಕು ನಾಲ್ಕು ಎಂಟು ಓವರ್ನ ಈಸಿಯಾಗಿ ಮುಗಿಸ್ಬೋದು. ಫೇಸ್ ಅಟ್ಯಾಕಲ್ಲಿ ಜೋಶ್ ಹೇಜಲ್ವುಡ್ ಅವರು ಇದ್ರಂತೂ ನಾಲ್ಕು ಓವರ್ ಅವರಿಂದನೂ ಕೂಡ ಕಾಂಟ್ರಿಬ್ಯೂಷನಲ್ಲಿ ಬರುತ್ತೆ. ನೆಕ್ಸ್ಟಲ್ಲಿ ಸ್ಪಿನ್ನರ್ಸ್ಗಳು ಹೋದರೆ ಟಾಪ್ ತ್ರೀಯಲ್ಲಿ ಬರ್ತಾರೆ ಸುಯಶ್ ಶರ್ಮಾ ಅವರು. ಹೌದು, ಒಳ್ಳೆ leg spin bowler, off off spin bowler ಎಲ್ಲ ಕೂಡ ಲೆಗ್ ಸ್ಪಿನ್ ಹೆಚ್ಚಿನದಾಗಿ ಇವ್ರು ಮಾಡ್ತಾರೆ. ಇಂಪ್ಯಾಕ್ಟ್ನ ಒಳ್ಳೆಯದಾಗಿ ಬೀರ್ತಾರೆ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟಲ್ಲಿ. ಸ್ಪಿನ್ನರ್ಸ್ಗಳಿಗೆ ಹೌದು, ಸ್ಪಿನ್ನರ್ಸ್ಗಳು ಹೆಚ್ಚಿದ್ದಾರೆ ನಮ್ಮ ಆರ್ ಸಿ ಬಿಲೂ ಕೂಡ. ಆದರೆ ಇವ್ರ ಮೇಲೂ ಕೂಡ ಭರವಸೆ ಇಟ್ಕೊಂಡು ಮೇನ್ ಸ್ಪಿನ್ನರ್ ಆಗಿ ಸುಯಶ್ ಶರ್ಮಾ ಅವ್ರನ್ನ ಕ್ಲಾಸಿಕಲ್ ಆಫ್ ಸ್ಪಿನ್ನರ್ ಆಗಿ ನನ್ನ ಪ್ರಕಾರ ತರ್ಬೋದು ಅಂತ ಅನ್ನಿಸ್ತಾ ಇದೆ. ಲೆಫ್ಟ್ ಹ್ಯಾಂಡರ್ಗೆ ಆಫ್ ಸ್ಪಿನ್ನರ್, ರೈಟ್ ಹ್ಯಾಂಡರ್ಗೆ ಲೆಗ್ ಸ್ಪಿನ್ನರ್ ಆಗಿ ಬರ್ತಾರೆ ಇವರು ಸುಯಶ್ ಶರ್ಮಾ ಅವರು. ಒಳ್ಳೆ ಇದ್ದಾರೆ ಸ್ಪಿನ್ನಿಂಗ್ ಡಿಪಾರ್ಟ್ಮೆಂಟಲ್ಲಿ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ಟಾಪ್ ಫೋರಲ್ಲಿ ಬರ್ತಾರೆ ಎಸ್ ನೆಕ್ಸ್ಟಲ್ಲಿ ಶಿರ್ಪ್ಯಾನಿಯೋ ರುದರ್ಫೋರ್ಡ್ ಅವರು. ಹೌದು, ಇವರು ಒಳ್ಳೆ ಆಲ್ರೌಂಡರ್ ಕೂಡ ಹೌದು. ಅದೇ ರೀತಿಯಾಗಿ ಒಳ್ಳೆ ಬೌಲಿಂಗ್ ಬೌಲಿಂಗ್ ಅಟ್ಯಾಕ್ನು ಇದ್ದಾರೆ ಇವ್ರ ಹತ್ರ. ಒಳ್ಳೆ ಬೌಲಿಂಗ್ ಸ್ಕಿಲ್ಸ್ಗಳು ಕೂಡ ಪ್ರೊವೈಡ್ ಮಾಡಿದರು ಹೋದ ಬಾರಿ ಮುಂಬೈ ಇಂಡಿಯನ್ಸ್ಗೆ. ನಮ್ಮ ಈ ಬಾರಿ ನಮ್ಮ ಆರ್ ಸಿ ಬಿಗೆ ಬಂದಿರೋದನ್ನು ಆಲ್ರೌಂಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಕೂಡ ಒಳ್ಳೆಯದಾಗಿ ನಿಭಾಯಿಸ್ತಾರೆ. ಪೇಸ್ ಅಟ್ಯಾಕು ಕೂಡ ಇವ್ರದ್ದು ಒಳ್ಳೆ ಇದೆ. ನುವನ್ ತುಷಾರು ಅವರು ಕೂಡ ಇದ್ದಾರೆ ಶ್ರೀಲಂಕಾದ ಒಳ್ಳೆ ಮಲಿಂಗ, ಮಿನಿ ಮಲಿಂಗ ಅಂತಲೇ ಹೇಳ್ಬೋದಾಗಿದೆ ಇವರು ಕೂಡ. ಒಟ್ಟಿನಲ್ಲಿ ನಮ್ಮ R C B batting all-rounding ಅದೇ ರೀತಿ ಬೌಲಿಂಗ್ ಆಲ್ರೌಂಡರ್ ಕೂಡ ಟಾಪ್ ಫೋರ್ ಅಂತೂ ಅನ್ಬಿಲೀವೇಬಲ್ ಪ್ಲೇಯರ್ಸ್ಗಳನ್ನ ಒಳಗೊಂಡಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ನಿಮ್ಗೆ ಏನು ಅನಿಸುತ್ತೆ? ನಾಳೆ ಪ್ಲೇಯಿಂಗ್ ಲೆವೆನ್ ವೀಡಿಯೋ ಕೂಡ ಬರುತ್ತೆ. ಆರ್ ಸಿ ಬಿ ಸ್ಟ್ರಾಂಗೆಸ್ಟ್ ಲೆವೆನಲ್ಲಿ ಯಾರ್ಯಾರು ಇರಬಹುದು, ಇರಬೇಕು ಅನ್ನೋದನ್ನು ಕೂಡ. ನಿಮಗೆ ಈ ವಿಡಿಯೋ ಇಷ್ಟ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಕ್ರಿಕೆಟ್ನ I P ಎಲ್ನ ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.